ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಸಿದ್ಧಾರೂಢಜ್ಜ ಅಂದ್ರೆ ಭೂಲೋಕಕ್ಕೆ ಅವತರಿಸಿ ಬಂದಿರುವಂಥ ಭಗವಂತ. ಬಹುಶಃ ಭಗವಂತಗೂ ಮಾಡೋಕ್ಕಾಗಲಾರದ ಕೆಲಸ ಜಗದ್ಗುರು ಸಿದ್ಧಾರೂಢರು ಮಾಡ್ತಿದ್ರು. ಬ್ರಹ್ಮ ಒಮ್ಮೆ ಹಣೆ ಬರ ಬರದ ಅಂದ್ರೆ ಸ್ವತಃ ತಾನು ಬರದ ಹಣೆ ಬರ ಬ್ರಹ್ಮಗೂ ಸಹಿತ ತಿದ್ದಾಕ ಸಾಧ್ಯ ಇಲ್ಲ. ಆದರೆ ಜಗದ್ಗುರು ಸಿದ್ಧಾರೂಢರು ಹಣೆ ಬರವನ್ನು ಸಹಿತ ಬದಲು ಮಾಡುವಂಥ ಶಕ್ತಿ ಉಳ್ಳಂಥ ಮಹಾತ್ಮರಿದ್ರು. ಎಷ್ಟೋ ಮಂದಿ ಸತ್ತವ್ರನ್ನ ಬದುಕಿಸಿದಾರ ಜಗದ್ಗುರು ಸಿದ್ಧಾರೂಢರು. ಹಳೆ ಹುಬ್ಬಳ್ಳಿ ಒಳಗ ಕುಂಬಾರ ಬಾಳವ್ವ ಅಂತಿದ್ಲು. ಸಿದ್ಧಾರೂಢಪ್ಪ ಅಂದ್ರೆ ಆಕಿಗೆ ಜೀವ ಪ್ರಾಣ. ಎಷ್ಟು ಜೀವ ಅಜ್ಜನ ಮ್ಯಾಲ ಅಂದ್ರ ಆಕಿಗೆ ಎರಡು ಗಂಡು ಮಕ್ಳು. ಒಂದನೇ ಹುಡುಗಗ ಸಿದ್ಧಾಂತ ಅಜ್ಜನ ಹೆಸರಿಟ್ಟಾಳ. ಎರಡನೇ ಮಗ ಹುಟ್ಟಿತು, ಎರಡನೇ ಮಗುಗೂ ಸಹಿತ ಸಿದ್ಧಾಂತ ಹೆಸರಿಟ್ಲು. ಮಗ್ಲ ಮಂದಿ ಅನ್ನಕತ್ರ ಏನ್ ತಾಯಿ, ದೊಡ್ಡ ಮಗನು ಸಿದ್ಧ ಸಣ್ಣ ಮಗನು ಸಿದ್ಧ, ಹೌದವಾ, ಅವನು ಬಿಟ್ರು ಮತ್ತೊಂದಿಲ್ಲ, ಅವನು ಕೊಟ್ಟ ಮಗಗ ಅವನ ಹೆಸರು ಇಡಾಕಿ ಅಲ್ವಾ. ಮತ್ತ ದೊಡ್ಡವನು ಸಿದ್ಧ ಸಣ್ಣವ ಸಿದ್ಧ ಮತ್ ಹೆಂಗ ಕರೀ, ಅವ ದೊಡ್ಡ ಸಿದ್ಧ ಇವ ಸಣ್ಣ ಸಿದ್ಧ ಅಂತ ಹೇಳಿದ್ಲಕ್ಕಿ. ಎಷ್ಟು ಶ್ರದ್ಧಾ ನೋಡ್ರಿ. ನಮ್ಮ ಅಣ್ಣನ ಮಗನ ಹೆಸರು ಸಿದ್ಧ ಇದ್ರು ನಮ್ಮ ಮಗ ಗಿಡಾಕ್ ಒಲಿವಿ ನಾವೀಗ ಬೇಡ್ಕೊಂಡಿರ್ತಾರ ಅಜ್ಜನ ಹೆಸರು ಇಡ್ತಾನಂತ, ಮತ್ತ ಅಲ್ಲೇ ಬ್ಯಾರೆ ಹೆಸರು ಅದನ್ನ ಮತ್ ಸಿದ್ಧಾರ್ಥೋ ಏನ್ ಆರೂಢು ಏನ್ರ ಒಂದು ಕ ಬದ್ಲಿ ಮಾಡ್ತಾರ. ಆದ್ರ ಆ ತಾಯಿ ಅಂತಾಕೆಂದ್ರ ತನ್ನ ಎರಡು ಮಕ್ಕಳಿಗೂ ಸಿದ್ಧಾರೂಢಪ್ಪನ ಹೆಸರಿಟ್ಟಿದ್ಲು. ಅವು ಬೆಳೆದ ಅಟ ಅಟ ಒಂದು ಒಂದು ಐದು ವರ್ಷದ್ದು, ಒಂದು ಏಳು ವರ್ಷದ್ದು ಎರಡು ಹುಡುಗರು ಅವಾಗ ಅಲ್ಲಿಕೇರಿ ಹಬ್ಬ ಅಂತ ಮಾಡ್ತಿದ್ರಿ. ಅಡಿಗೆ ಕಟ್ಟಿಕೊಂಡ ಎಲ್ಲಾರು ಪುಣ್ಯಕ್ಷೇತ್ರಕ್ಕೆಲ್ಲ ಮಕ್ಕಳು ಹೋಗಿ ಅಲ್ಲಿ ಗುಳವನ್ನು ಮಾಡಿ ಅಲ್ಲಿ ಎಡಿ ಮಾಡಿ ಎಲ್ಲ ಹುಡುಗರು ಕೂಡಿ ಕೂಡಿ ಉಣ್ಣುವಂಥದ್ದು ಒಂದು ಅಲ್ಲಿಕೇರಿ ಹಬ್ಬ. ಆ ಓಣ್ಯಾಗಿನ ಹುಡುಗರು ಕೂಡ ದೊಡ್ಡ ಸಿದ್ಧ ಮತ್ತು ಸಣ್ಣ ಸಿದ್ಧ ಅವು ಕಟ್ಟಿಕೊಟ್ಟಂತ ಬುತ್ತಿ ಗಂಟು ಕಟ್ಟಿಕೊಂಡ ಅವು ಎಲ್ಲಿಗೆ ಬಂದವು ಅಂದ್ರೆ ಸಿದ್ಧಾರೂಢ ಮಠಕ್ಕೆ ಬಂದವು ಅಂತ ಎಲ್ಲ ಹುಡುಗರ ಗುಂಪು. ಅಲ್ಲಿ ಕೆರೆ ದಂಡಿಗೆ ಅಲ್ಲಿಕೇರಿ ಹಬ್ಬ ಮಾಡ್ಕೊಂಡು ಗುಳ್ಳವನ್ನಿಟ್ಟು ಪೂಜೆ ಮಾಡಿ ಎಲ್ಲರೂ ಎಡಿ ಮಾಡಿ ಸುತ್ತ ಕುಂತು ಎಲ್ಲ ಹುಡುಗರು ಉಣ್ಣಾಕ ಅವ್ರವ್ರ ಬುತ್ತಿ ಬಿಚ್ಕೊಂಡ ಉಣ್ಣೋ ಮುಂದ ದೊಡ್ಡ ಸಿದ್ದಕ ಬಿಕ್ಳಿಕ್ ಹತ್ತಂತ ಗಂಟ್ಲ ಸಿಕ್ಕೊಂದಂಗ ಆತದ. ಉಣ್ಣೋ ಮುಂದ ಅವ ಬಿಕ್ಳಸಕತ್ತ ಸಣ್ಣ ಸಿದ್ಧ ನೋಡಿದ ಅಣ್ಣ ಬಿಕ್ಕೋದು, ಅಣ್ಣಗ ನೀರ್ ಬೇಕಂತ ಸಣ್ಣ ಸಿದ್ಧ ಮಣ್ಣಿನ ಮಗಿ ತಗೊಂಡು ಓಡ್ಕೊಂತ ಕೆರೆಯಾಗ ನೀರ್ ತುಂಬಾಕಂತ ಬಂದಾನ. ಅವಸರದಾಗ ಹಂಸಗಟ್ಟಿದಂತ ಕಲ್ಲಿನ ಮ್ಯಾಲ ಕಾಲಿಟ್ಟು ಜಾರಿ ಕೆರೆಯಾಗ ಬಿದ್ದ್ಬಿಡುತ್ತ ಸಣ್ಣ ಹುಡುಗ. ಈ ಅದ ಅದು ಬಿದ್ದು ಕೂಡ್ಲೆ ಅದಕ್ಕೆ ಮಾತಾಡಕ್ಕ ಕೂಗಾಕ ಬರಲೇ ಇಲ್ಲ. ನೀರಾಗ ಮುಳುಗಿತ್ತು, ಮುಳುಗಿ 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 ಹೇಳ್ತ ಮುಳುಗಿ ಹೋಗೇ ಬಿಡುತ್ತು.
ನನ್ನ ತಮ್ಮ ನೀರು ತರಕ್ ಹೋದವ ಇನ್ನೂ ಯಾಕೆ ಬರ್ಲಿಲ್ಲ ಅಂತ ಹೇಳಿ ದೊಡ್ಡ ಸಿದ್ಧ ಬಂದು ನೋಡೋದ್ರಾಗದ ಅದು ಮುಳುಗಿ ಮುಳುಗಿ ಹೇಳತ್ತಿತ್ತು. ಅಯ್ಯೋ ನಮ್ಮ ತಮ್ಮ ಮುಳುಗಿದ ಮುಳುಗಿದ ಕೂಗೋದ್ರೊಳಗ ನಾ ಕೂಡು ನೀ ಕೂಡು ಮಂದಿ ಕೂಡೋದ್ರಾಗ ಹುಡುಗ ಮುಳುಗೇ ಹೋಗಿತ್ತು. ಒಬ್ಬರು ಅಜ್ಜನ ಶಿಷ್ಯರು ಗಟ್ಟಿಯುಳ್ಳ ಸಾಧುರು ಕೆರೆಗೆ ಜಿಗದ್ರು. ಇದು ಒಳಗ ಮುಳುಗಿ ಬಿಟ್ಟಿತ್ತು ನೀರಾಗ. ಅದನ್ನ ಇಳದ ಕೆಸರ ಸಿಕ್ಕೊಂದಂತ ಕೂಸಿ ಎಳ್ಕೊಂಡು ಬಂದ್ರಂತ ಹೊರಗ ಎತ್ಕೊಂಡು ಬಂದು ನೋಡ್ಕೊಡದ ಜೀವ ಹೋಗಿತ್ತು. ಅದನ್ನ ಸುದ್ದಿ ಗೊತ್ತಾಗಿ ಸಿದ್ಧಾರೂಢಪ್ಪವರು ಸ್ವತಃ ಸಾಕ್ಷಾತ್ ಅಜ್ಜೋರು ಆ ಕ್ಷಣಕ್ಕೆ ಬಂದು ನಿಂತಿದ್ರು. ಅಟ್ರಾಗ ಅವುಗ ಸಿದ್ಧಿ ಹತ್ತು ಕುಂಬಾರ ಬಾಳವುಗ ಓಡ್ಕೊಂತ ಬಂದ್ಲಂತ ಎದಿ ಎದಿ ಬಡ್ಕೊಂಡ್ ಅಳಾಕತ್ಲು. ಯಪ್ಪ ಸಿದ್ಧಾರೂಢ, ನೀನ ಕೊಟ್ಟು ನೀನ ಕಸ್ಕೊಂಡಿಲ್ಲ ನಮ್ಮಪ್ಪ, ನನಗೆ ನನ್ನ ಸಿದ್ಧ ಬೇಕೋ ಸಿದ್ಧಾರೂಢ ಅಂತ ಅಜ್ಜನ ಪಾದ ಹಿಡಿದು ಅಳಾಕತ್ಲಂತ ಜಗದ್ಗುರು ಸಿದ್ಧಾರೂಢಪ್ಪವ್ರು ಕೇಳ್ತಾರ, ಯವ್ವ ನಿನಗ ಈ ಸಿದ್ಧ ಬೇಕೋ ಏನು ಈ ಸಿದ್ಧ ಬೇಕು ಅಂತ ತಮ್ಮನ್ನು ಎದಿ ಮುಟ್ಕೊಂಡು ಕೇಳಿದ್ರು. ನಿನಗೆ ಇವನು ಬೇಕೋ ಏನು ಅವನು ಬೇಕು? ಆಕಿ ಅಂತಹ ಗಟ್ಟುಳು ಭಕ್ತಳಿದ್ಲಂದ್ರ ಕುಂಬಾರ ಬಾಳವ್ವ, ಯಪ್ಪ ಹುಟ್ಟಿ ಸಾಯುವಂತ ಇಂಥ ಮಕ್ಕಳು ರಗಡ ಹಡದಿನಿ, ರಗಡ ಸತ್ತವು, ಅನಂತ ಜನ್ಮದೊಳಗೆ ಇದನ್ನು ಮಾಡ್ಕೊಂತ ಬಂದೇನಿ, ಇದನ್ನು ಬಿಡ ಬೇಡಿ ನಿನ್ನ ಬಿಡಾಕ ನಾ ತಯಾರಿಲ್ಲಪ್ಪ, ನನಗ ಇದು ಇಲ್ಲದ್ರ ನಡೀತೈತಿ, ನನಗೆ ಈ ಸಿದ್ಧ ಬೇಕಂತ ಹೇಳಿ ಸಿದ್ಧಾರೂಢಪ್ಪನ ಪಾದ ಹಿಡಿದ್ಲಂತ. ಅವಾಗ ಸಿದ್ಧಾರೂಢಪ್ಪ ಅವ್ರಿಗೆ ಸಂತುಷ್ಟರಾದ್ರು. ಆಕೆ ಮನಸ್ಸು ಪರೀಕ್ಷೆ ಮಾಡಿದ್ರು. ಹಂಗಾದ್ರ ತಾಯಿ ಲಗೆ ಹನ್ನೊಂದು ಕಲ್ಲು ಹಳ್ಳ ಆರಸ್ಕೊಂಬಾಯಿಲಿ ಅಂತಂದ್ರು. ಆಕಿ ಹನ್ನೊಂದು ಕಲ್ಲು ಹಳ್ಳ ಆರ್ಸಾಕ ಹೋಗೋದ್ರೊಳಗನ ಸಿದ್ಧಾರೂಢಪ್ಪವ್ರು ಎದ್ದು ಬಂದು ಆ ಏನು ಸತ್ತ ಬಿದ್ದ ಮಗುವಿನ ಹೊಟ್ಟಿ ಮ್ಯಾಲ ಕಾಲು ಕೊಟ್ಟು ತುಳಿದ್ರಂತ. ಅಪ್ಪವ್ರು ತುಳಿದ ಕೂಡಲೇ ಆ ಹುಡುಗನ ಹೊಟ್ಟೆಗಿನ ನೀರೆಲ್ಲ ಬಾಯಾಗಿಂದ ಹೊರಗೆ ಬಂದ್ವು. ಆ ಸತ್ ಹುಡುಗ ಎದ್ದು ಕುಂತು ಬಿಡ್ತು. ದೊಡ್ಡ ಪವಾಡ ಆತು. ಜನಗಳೆಲ್ಲ ಚಪ್ಪಾಳೆ ಬಡದ್ರು, ಜಯ ಜಯಕಾರವನ್ನು ಹಾಕಿದ್ರು. ನೀ ಮನುಷ್ಯನಲ್ಲಪ್ಪ, ಸಾಕ್ಷಾತ್ ಮಹಾದೇವದಿ ಅಂತ ಎಲ್ಲರೂ ಕೊಂಡಾಡುವಾಗ ಆ ತಾಯಿಗೆ ಎಂತ ಆನಂದ ಆತಂದ್ರ, ಅಪ್ಪ ನಾನು ಮೊದಲು ಪರೀಕ್ಷೆ ಮಾಡಿದೆ, ಮತ್ತೆ ನನ್ನ ಕೂಸು ನನಗೆ ಕೊಟ್ಟಿಲ್ಲಪ್ಪ, ನೀನು ಸಾಮಾನ್ಯನಲ್ಲ, ಮೃತ್ಯುಂಜಯ, ನೀನು ಮನಸ್ಸು ಮಾಡಿದ್ರೆ ಯಮನ ದಾಳಿ ಸಹಿತ ತಡೆಯುವಂತ ಶಕ್ತಿ ನಿನಗೈತೆ ಅಂತ ಗುಣಗಾನ ಮಾಡುವಂಥವಳಾದ್ಲು ಆ ತಾಯಿ. ಇಂಥ ಅನಂತ ಲೀಲೆಗಳು ನಡೆದವ್ರಿ. ಆಯುಷ್ಯ ಮುಗಿದ ಸತ್ತಂತವ್ರನ್ನ ಸಿದ್ಧಾರೂಢಪ್ಪವರು ಬರೇ ಅವರು ನೋಡಿದ್ರೆ ಸಾಕು, ಬರೇ ಅವ್ರು ಮುಟ್ಟಿದ್ರೆ ಸಾಕು, ಬರೇ ಅವ್ರು ಸಂಕಲ್ಪ ಮಾಡಿದ್ರೆ ಸಾಕು. ಅವ್ರು ಬರೇ ಅಜ್ಜನ ಎದುರಿಗೆ ಇರ್ಬೇಕಂತಿಲ್ಲ, ಅವ್ರೆಲ್ಲೋ ಇವರೆಲ್ಲೋ ಅಲ್ಲೇ ಇದ್ದಲ್ಲಿ ಸಿದ್ಧಾರೂಢ ಅಂತ ಕೂಗಿದ್ರೆ ಸಾವನ್ನ ಗೆದ್ದ ಹೊರಗೆ ಬಂದಂತ ಅನಂತ ಲೀಲೆಗಳು ಈಗೂ ಸದ್ಯನೂ ಸಹಿತ ಚಾಲು ಇದ್ದಾವ. ಸಿದ್ಧಾರೂಢನೊಲಿದರೆ ಮರಣ ಬಾರದು, ಜಡದ ದೇಹ ಮಡಿದರು ಕೀರ್ತಿ ಉಳಿಯುವುದು ಹೇಳ್ತಾರೆ. ಸಿದ್ಧಾರೂಢಪ್ಪ ಒಲದ ಅಂದ್ರೆ ಯಮನ ದಾಳಿಯನ್ನು ಸಹಿತ ನಾವು ಗೆಲ್ಲಬಹುದು ಅನ್ನೋದು ಈ ಲೀಲೆಯ ತಾತ್ಪರ್ಯ. ಹರಿ ಓಂ ತತ್ಸತ್.